ತಿರುವಳ್ಳುವರವರ ಜಯಂತಿ ತಮಗೆಲ್ಲ ಗೊತ್ತಿದೆ.
Sir, mobile please.
ಕಳೆದ ಹಲವಾರು ದಶಕಗಳಿಂದ
Hello, mobile ಒಂಚೂರು ಹಿಂದೆ ತೊಗೊಳಕ್ಕೆ ಹೇಳಿ ಅವ್ರಿಗೆ.
ಬೆಂಗಳೂರಿನಲ್ಲಿ ತಿರುವಳ್ಳುವರ್ ಪ್ರತಿಮೆ ಅನಾವರಣಗೊಳ್ಳಬೇಕು, ಚೆನ್ನೈಯಲ್ಲಿ ಸರ್ವಜ್ಞರವರ ಒಂದು ಪ್ರತಿಮೆ ಅನಾವರಣಗೊಳ್ಳಬೇಕು, ನಿರಂತರವಾಗಿ ಹೋರಾಟ ನಡೀತಾ ಇತ್ತು. ಹಲವು ದಶಕಗಳ ಹೋರಾಟಕ್ಕೆ ಉತ್ತರವೂ ಕೂಡ ಸಿಗದೇ ಇರತಕ್ಕಂಥ ಸಂದರ್ಭ. ಎರಡ್ ಸಾವಿರದ ಒಂಬತ್ತರಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಕರ್ನಾಟಕ ಹಾಗೂ ತಮಿಳುನಾಡು, ಕನ್ನಡಿಗರು ಹಾಗೂ ತಮಿಳುಗರು ಸಹೋದರ ಭಾವನೆಯಿಂದ ಇರಬೇಕು, ಎರಡು ರಾಜ್ಯಗಳಲ್ಲೂ ಕೂಡ ಅಣ್ಣ ತಮ್ಮಂದಿರಂತೆ ನಾವು ಬಾಳಿ ಬದುಕಬೇಕು ಅನ್ನುವ ಒಂದು ಸ್ಪಷ್ಟ ಉದ್ದೇಶವನ್ನು ಇಟ್ಕೊಂಡು ಏನು ಕಳೆದ ಹಲವಾರು ದಶಕಗಳ ಹೋರಾಟ ನಡೀತಾ ಇತ್ತು.
ಸುರೇಶಣ್ಣ, ತಲೆ
ಹಲವಾರು ಜನ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ರು. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಒಂದು ದೂರದೃಷ್ಟಿತ್ವ ಈ ಸಮಸ್ಯೆ ಬಗೆಹರಿದಿರ್ತಕ್ಕಂಥ ತಮಗೆಲ್ಲ ನೆನಪಿದೆ, ಅದೊಂದು ಇತಿಹಾಸ.
ಸುರೇಶಣ್ಣ, ತಲೆ
ಬೆಂಗಳೂರಿನಲ್ಲಿ ತಿರುವಳ್ಳುವರರ ಪ್ರತಿಮೆ ಹದಿನೆಂಟು ವರ್ಷಗಳ ಕಾಲ ಹಾಗೆ ಮುಚ್ಚಿಟ್ಟಿದ್ರು. ಅದನ್ನ ಅನಾವರಣ ಆಗೋದಕ್ಕೆ ಅವಕಾಶ ಆಗಿರ್ಲಿಲ್ಲ, ಲೋಕಾರ್ಪಣೆ ಆಗಿ ಆಗಿರ್ಲಿಲ್ಲ.
ಸುರೇಶಣ್ಣ, ಹಿಂದೆ ತಗೋ.
ಆದರೆ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳು ಅವತ್ತು ತಮಿಳುನಾಡು ಮುಖ್ಯಮಂತ್ರಿಗಳ ಜೊತೆ ಸಮಾಲೋಚನೆ ಮಾಡಿ ಸ್ಪಷ್ಟ ಸಂದೇಶವನ್ನ ಕಳಿಸ್ಬೇಕು ಕರ್ನಾಟಕ ತಮಿಳುನಾಡು ಮಧ್ಯೆ ಅಂತೇಳಿ ತಮಿಳುನಾಡು ಮುಖ್ಯಮಂತ್ರಿಗಳು ಕೂಡ ಮನವರಿಕೆ ಮಾಡಿಕೊಟ್ಟು ಇಲ್ಲಿ ಸರ್ವಜ್ಞರ, ಇಲ್ಲಿ ತಿರುವಳ್ಳರವರ ಒಂದು ಪ್ರತಿಮೆ ಲೋಕಾರ್ಪಣೆ ಆಯಿತು. ಚೆನ್ನೈಯಲ್ಲೂ ಕೂಡ ಸರ್ವಜ್ಞರ ಒಂದು ಪ್ರತಿಮೆ ಅನಾವರಣ ಆಗಿರ್ತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ಸೇರಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ತುಂಬಾ ಸಂತೋಷ ಆಗಿದೆ. ಇವತ್ತು ವಿಶ್ವಕವಿ ತಿರುವಳ್ಳರವರ ಒಂದು ಜಯಂತಿಯ ಸಂದರ್ಭದಲ್ಲಿ ನಾನು ಕೂಡ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಒಂದು ವಿಶೇಷ ದಿನದಂದು ಬಂದು ತಿರುವಳ್ಳರವರ ಒಂದು ಪ್ರತಿಮೆಗೆ ನಾನು ನಮ್ಮ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಮೋಹನ್ ಜಿ ಅವರು, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಸಪ್ತಗಿರಿ ಗೌಡರು, ಅದೇ ರೀತಿ ನಮ್ಮ ಜಯನಗರ ಶಾಸಕರು ಎಲ್ಲರೂ ಸೇರಿ ಮಾಲಾರ್ಪಣೆ ಮಾಡಿ ನಮ್ಮ ಗೌರವನ ಸಲ್ಲಿಸಿದ್ದೇವೆ.
ಸರ್, ಈಗ ಮೋದಿ ಮೋದಿ ಆಗಮನ.